ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರನ್ನು ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಲಘು ಹೇಳಿಕೆ ಖಂಡಿಸಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಸಿಡಿ ಗಂಗಾಧರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಮಂಡ್ಯ ಜಿಲ್ಲಾ ಅಪಾರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿರವರಿಗೆ ಮನವಿ ಸಲ್ಲಿಸಲಾಯಿತು ಪ್ರತಿಭಟನೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಹೀಂ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷರಾದ ಶ್ರೀಧರ್ ಮಹಿಳಾ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಕುರುಬರ ಸಂಘದ ಅಧ್ಯಕ್ಷರಾದ ಎಂಎಲ್ ಸುರೇಶ್ ಸುಂಡಹಳ್ಳಿ ಮಂಜುನಾಥ್ ವಿಜಯ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು జిపుల బిజెపి ಒಂದು ವಿಚಾರವನ್ನ ಇಟ್ಕೊಂಡು ಈ ಅವರು ಸಂವಿಧಾನವನ್ನ ಪದೇ ಪದೇ ಅವಮಾನ ಮಾಡ್ತಾ ಈಗಾಗಲೇ ಕಳೆದ ವರ್ಷ ಈ ಕಟಿಲನ್ನ ಒಂದು ಒಬ್ಬ ವ್ಯಕ್ತಿ ಸಂವಿಧಾನವನ್ನ ಬದಲಾಯಿಸಿಕೆ ನಾವು ಬಂದಿರೋದು ಅಂತ ಹೇಳ್ದ ಇವರೆಲ್ಲರೂ ಕೂಡ ಆರ್ ಎಸ್ ಎಸ್ ನಲ್ಲಿ ಟ್ರೈನಿಂಗ್ ಆಗ್ತಾ ಇರೋರು ಅಮಿತ್ ಶಾ ಪದೇ ಪದೇ ಹೇಳ್ತಾ ಇದಾರೆ ಅಂಬೇಡ್ಕರ್ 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 ಅಂತ ಜಪ ಮಾಡಿದ್ರೆ ಏನು ಆಗಲ್ಲ ನೀವ್ರು ದೇವರನ್ನ ಜಪ ಮಾಡಿದ್ರೆ ಏಳೇಳು ಜನ್ಮಕ್ಕೆ ಒಳ್ಳೇದಾಗುತ್ತೆ ಅಂತ ಆ ಮನುಷ್ಯ ಹೇಳ್ತಾನೆ ಈ ಜಗತ್ತಲ್ಲಿ ದೇವರೂ ಇಲ್ಲ ಈ ಭೂಮಿ ಮೇಲೆ ಯಾವ ದೇವರೂ ಇಲ್ಲ ದೆವ್ವಗಳು ಇಲ್ಲ ಆದರೆ ಈ ಮನುಷ್ಯ ಅಂಬೇಡ್ಕರ್ ಇದ್ರೆ ಅಂಬೇಡ್ಕರ್ ಇರ್ಲಾಗಿ ಈ ಸಂವಿಧಾನ ಉಳ್ಕೊಂಡಿದೆ ಆ ವ್ಯಕ್ತಿ ಏನಾದರೂ ಗೃಹ ಸಚಿವ ಆಗಿದ್ದಾನೆ ಹೇಳಿದ್ರೆ ಇದೇ ಅಂಬೇಡ್ಕರ್ ಸಾಹೇಬ್ರಿಂದ ಸಂವಿಧಾನದಿಂದ ಈ ವ್ಯಕ್ತಿ ಎಂತ ಅವಿವೇಕಿಗಳು ಅಂತ ಹೇಳಿದ್ರೆ ದೇವರು ದಿಂಡ್ರಿ ಹೆಸರು ಹೇಳ್ಕೊಂಡು ಜನನ ಮರಳು ಮಾಡದೆ ಇದುವರೆಗೆ ಆಗಿದೆ ಇವರು ಈ ವ್ಯಕ್ತಿ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡೋದಲ್ಮೇನೆ ಸಂವಿಧಾನವನ್ನು ಕೂಡ ಅವಮಾನ ಮಾಡಿದ್ದೇನೆ ಕೊಡ್ಲೇಬೇಕು ನಾವು ರಾಜೀನಾಮೆ ಕೊಡೋ ತನಕ ನಾವು ಚಳವಳಿಯನ್ನ ಮಾಡ್ತಾನೇ ಇರ್ತೀವಿ ಹಾಗೇನೆ ಇವ್ರಿಗೆ ನಮ್ಮ ಧಿಕ್ಕಾರ ಇದೆ ಇಲ್ಲಿ ಕರ್ನಾಟಕದಲ್ಲಿ ಮೊನ್ನೆ ಲಕ್ಷ್ಮಿ ಅಪ್ಪರನ್ನು ಒಬ್ಬ ನಮ್ಮ ನಾಯಕರ ಮೇಲೆ ಒಬ್ಬರು ಮಂತ್ರಿ ಮೇಲೆ ಇಲ್ಲ ಸಲ್ಲದ ಒಂದು ಕೆಟ್ಟ ಪದವನ್ನು ಬಳಸಿದ್ದಾನೆ ಇಡೀ ದೇಶಕ್ಕೆ ಮಾಡಿರೋ ಅವಮಾನ ಇಡೀ ಹೆಣ್ಣು ಕುಳಕ್ಕೆ ಮಾಡಿರೋ ಅವಮಾನ ಇವನು ರಾಜೀನಾಮೆ ಕೊಡಬೇಕು ಈ ವ್ಯಕ್ತಿ ಚಿಕ್ಕಮಗಳೂರಿನಲ್ಲಿ ಅಲ್ಲಿಯ ಜನತೆ ಅವನ್ನ ಯಾವುದೇ ಚುನಾವಣೆಯಲ್ಲಿ ಗೆಲ್ಲಿಸಿಲ್ಲ ಸೋಲಿಸಿದ್ರು ಇದೇ ಆರ್ ಎಸ್ ಎಸ್ ನ ಬಿಜೆಪಿಗಳು ಅವನ ಎಮ್ ಎಲ್ ಸಿ ಮಾಡಿದ್ದಾರೆ ಇವರ ಸ್ಥಿತಿಗಳು ಇವರ ಮನಸ್ಥಿತಿಗಳು ಹೆಣ್ಣಿನ ಬಗ್ಗೆ ಪೂಜ್ಯ ಮನೋಭಾವ ಇರಬೇಕಾದ ಆ ಮನಸ್ಥಿತಿಗಳು ಇವತ್ತು ಎಂಥ ಕೆಟ್ಟ ಮಾತನ್ನ ಆಡ್ತಾರೆ ಅನ್ನೋದನ್ನ ಇಡೀ ಮನುಕುಲ ಹೆಣ್ಣಿನ ಮನುಕುಲಕ್ಕೆ ಅವಮಾನ ಮಾಡಿದ್ದಾನೆ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಅಮಿತ್ ಶಾರವರ ಲಘು ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾ ಅಧಿಕಾರಿಗಳ ಮೂಲಕ ದ್ರೌಪದಿ ಮುರ್ಮುರವರು ರಾಷ್ಟ್ರಪತಿಯವರಿಗೆ ನಾವು ಮನವಿ ಸಲ್ಲಿಸಿದ್ವಿ ಅಮಿತ್ ಅವರನ್ನ ತುರ್ತಾಗಿ ಸಂಪುಟದಿಂದ ವಜಾ ಮಾಡಿ ಸಂವಿಧಾನವನ್ನು ಗೌರವಿಸಬೇಕು ಅಂಬೇಡ್ಕರ್ ಆಗಿರ್ಗೆ ಅಂಬೇಡ್ಕರ್ ಬಗ್ಗೆ ಮಾಡಿರ್ತಕ್ಕಂಥ ಲಘು ಹೇಳಿಕೆ ಬರೀ ಅಂಬೇಡ್ಕರ್ ಅವರಿಗೆಲ್ಲ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮಾಡಿದಂಥ ಇದು ಒಂದು ನೋವಿನ ಹೇಳಿಕೆ ಹಾಗಾಗಿ ತುರ್ತಾಗಿ ಅಮಿತ್ ಶಾ ಅವರ ಸಂಪುಟವನ್ನು ವಜಾ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಮಾಡ್ತೀವಿ ನಮ್ಮ ದೇಶದ ಗೃಹ ಸಚಿವರು ತಲೆ ಕೆಟ್ಟೋಗಿದೆ ಅಂತ ಕಾಣಿಸುತ್ತೆ ಅಮಿತ್ ಶಾ ಅವ್ರಿಗೆ ಅಮಿತ್ ಶಾ ಅವರು ಸಂವಿಧಾನದ ಅಡಿಯಲ್ಲಿ ಕೇಂದ್ರ ಮಂತ್ರಿ ಆಗಿರೋದು ಮರೆತು ಬಿಟ್ಟಿದ್ದಾರೆ ಅನಿಸುತ್ತೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಮ್ಮ ಸಂವಿಧಾನದ ಕಾನೂನಿನಲ್ಲಿ ಅವರು ಇವತ್ತು ಕೇಂದ್ರ ಮಂತ್ರಿ ಆಗಿದ್ದಾರೆ ಆ ಕೇಂದ್ರ ಸಚಿವರು ಅನ್ನೋ ಇಲ್ಲದೆ ಅವರು ಅಂಬೇಡ್ಕರ್ ಅವ್ರನ್ನ ಲಘುವಾಗಿ ಅಂಬೇಡ್ಕರ್ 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 ಅಂತ ಲಘುವಾಗಿ ಮಾತನಾಡ್ತಾರೆ ನಿಜಕ್ಕೂ ಇದು ಖಂಡನೀಯ ಅವ್ರಿಗೂ ನಿಜವಾಗ್ಲೂ ಇವತ್ತೇನಾದರೂ ಅವರು ಅಧಿಕಾರವನ್ನು ತಗೊಂಡಿದ್ದರೆ ಅಥವಾ ವೋಟಿಂಗ್ ಪವರ್ ಏನಾದ್ರು ತೊಗೊಂಡಿದ್ದರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರೇ ಕಾರಣ ಅನ್ನೋದನ್ನ ಮರ್ತಿದ್ದಾರೆ ಅವರ ಈ ಒಂದು ಬಾಬಾ ಸಾಹೇಬರಿಗೆ ಮಾಡ್ತಾ ಇರುವಂಥ ಅವಮಾನವನ್ನು ಪ್ರಧಾನಮಂತ್ರಿಗಳು ಕೂಡಲೇ ಎತ್ತೆಚ್ಕೊಂಡು ಅವರನ್ನು ಕೇಂದ್ರ ಸಂಪುಟದಿಂದ ವಜಾ ಮಾಡಬೇಕು ಇಲ್ಲದಿದ್ದರೆ ಇನ್ನೂ ಈ ಒಂದು ಹೋರಾಟಗಳು ಬೇರೆ ರೀತಿ ಉಗ್ರವಾಗಿ ತಾಳ್ತವೆ ಅಂತ ಹೇಳ್ತಾ ಇದ್ದೀವಿ ಇವತ್ತು ನಾವು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಿಗೆ ನಾವಿಲ್ಲಿ ಮನವಿಯನ್ನು ಕೊಟ್ಟಿದ್ದೀವಿ ಈ ಕೂಡಲೇ ಅಮಿತ್ ಶಾ ಅವರನ್ನು ಕೇಂದ್ರ ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದೇವೆ ಇದು ಕೇಂದ್ರದ ಮಂತ್ರಿ ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಮಾಡ್ತಾ ಇರುವಂಥ ಅಪಮಾನ ಈ ಅಪಮಾನ ಇಡೀ ದೇಶದ ಸರ್ವ ಜನತೆಗೆ ಮಾಡಿದ ಅಪಮಾನ ಹಾಗಾಗಿ ಈ ಕೂಡಲೇ ಅವ್ರನ್ನ ವಜಾ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ